ಈ ಅಕ್ಕ್ಯಾಗರ ಕಲ್ಲು ತುಂಬಿದಾವ ನೋಡು. ಅಕ್ಕ ಬಾಲ್ ನಿಧಾನಕ್ಕೆ ಹಾಕ. ಹ್ಮ್ ಹಾಕ್ತೇನೆ ನೋಡು. ಏಯ್ ನಿಧಾನಕ್ಕೆ ಅಕ್ಕಿ ಮರ್ದಾಗ ಚೆಲ್ಲಿರಿ. ಹ್ಮ್ ಔಟ್ ಔಟ್ ಔಟ್, ನಾ ಹಿಡ್ತೇನೆ, ಔಟ್ ಔಟ್. ಇಲ್ಲ, ನೀ ಸುಳ್ಳು ಹೇಳ್ತಿ, ನಾನು ಹೊಡೆದೇನೆ, ಅಲ್ಲಿ ಓಡಿ ಹಿಂಗ್ ಹಿಡ್ಕೊಂಡಿನಿ, ಸುಳ್ಳು ಹೇಳ್ತಿ, ನಾ ಹೊಡೆದೇನೆ. ಇಲ್ಲ, ನೀನು ಅಂಟೆ ಆಟ ಆಡ್ತಿ, ನಾ ಬರಲ್ಲಪ್ಪ, ನಾ ಬರಲ್ಲ. ನೀನ್ ಅಂಟೆ ಆಟ ಆಡ್ತಿ, ನೀನ್ ಹೊಡೆದ ತಕ್ಷಣ ನಾನು ಕ್ಯಾಚ್ ಹಿಡ್ದೇನೆ ಅಂದ್ರೆ ನೀ ಔಟು. ಇನ್ ನಾನ್ ಬ್ಯಾಟ್ ಆಡ್ತೇನೆ, ನೀನ್ ಬಾಲ್ ಹೊಡಿ ಬಾ. ಇಲ್ಲ, ನೀನ ನೀನೇ ಔಟು. ಏ ನೀವು ಸುಮ್ಮನೆ ಆಡ್ತಿದ್ರ ಆಡ್ರಿ, ಇಲ್ಲ ಅಂದ್ರೆ ಜಗಳ ಮಾಡ್ಬೇಡ್ರಿ. ಅಲ್ಲಿ ಹೋಗ್ರತ್ತ ಗ್ರೌಂಡ್ ಐತಲ್ಲ ಅಲ್ಲಿ, ಆ ಗ್ರೌಂಡ್ನಾಗ ಆಡೋಗ್ರಿ, ಅಲ್ಲಿ ಕುಲ್ಲ ಜಾಗದಾಗ. ಇಲ್ಲಿ ಬಾಗಲ್ದಾಗ ಆಡಕ್ ಹೋಗಿ ಎಲ್ಲಾರ ಹೆಟ್ಟಿ ಏನಾರ ಮಾಡಿ ಹಾ ಎದಕ್ ಬೇಕಾಗೈತಿ? ಅಲ್ಲಿ ಆಡೋಗ್ರ ಕಡೆ ಇಬ್ರು. ಅಮ್ಮ ಅಕ್ಕ ಅಲ್ಲಿ ಆಡೋನ್ ಬಾ, ನೀನ್ ಆಡೋಂತ ಬಾ. ನೀ ಬ್ಯಾಟ್ ಹೊಡಿ, ನಾ ಬಾಲ್ ಹಾಕ್ತೇನೆ. ನೀ ಔಟ್ ಆತಂದ್ರೆ ಮತ್ತೆ ನಂಗೆ ಕೊಡ್ಬೇಕಾ? ಹ್ಮ್ ನಡಿ. ಎಷ್ಟರ ಹಸನ್ ಮಾಡೋದು, ಹೊಲಸಕ್ಕಿ ಸಾಕಾಗಿ ಹೋಗೈತಿ. ಎಲ್ಲಿ ಹೋಗಿದ್ದಾರೆ ಇವರಿಬ್ರು? ಮನೇಲೂ ಇಲ್ಲ, ಅಕ್ಕಿ ಅಂತೂ ಇಲ್ಲ ಇಲ್ಲ. ಈಕಿ ರೇಷನ್ ತಗೊಂಡ್ ಬರ್ತೀನಂತ ಹೋದ ಅಕ್ಕಿ, ಅವನು ಕಟಿಂಗ್ ಮಾಡಿಸ್ಕೊಂಡ್ ಬರ್ತೀನಂತ ಹೋದವ. ನೋಡಿದ್ರೆ ಇಬ್ರು ಪತ್ತೆ ಇಲ್ಲ. ಸಂಜೆ ಆಗಕ್ ಬಂತು, ಎಲ್ಲಿ ಹೋದ್ರೋ ಏನೋ.
ಅಮ್ಮಾರ ನಡೀರಿ.
ಹಾ, ಇದೇನಪ್ಪ ನಿಮ್ಮ ಮನಿ ಎಷ್ಟು ದೊಡ್ಡದೈತೋ ಯಪ್ಪ ಮನಿ ಇದು. ಅಮ್ಮ, ಅದ ಮನಿ ಅಲ್ಲಿ ಬಾಗಲ್ದಾಗ ಕುಂತಾಳಲ್ಲ ಆಕಿನ ಇವ್ರ ಅಣ್ಣನ ಹೆಂಡತಿ. ಹೌದೇನ? ನೋಡಕ್ ಚಂದ ಅದಳಲ್ಲ ಪಾಪ, ಸಣ್ಣಕ್ಕೆದಾಳ. ಗಂಡ ತೀರ್ಕೊಂಡ? ಹ್ಞೂ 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 ಅಮ್ಮ ತೀರ್ಕೊಂಡಾನ. ಜಾಸ್ತಿ ಮಾತಾಡಕ್ ಹೋಗ್ಬೇಡ ಪಾಪ ಅನ್ಬೇಡಕಿಗೆ, ಭಾಳ ಕೆಟ್ಟದಾಳಕಿ, ಹುಚ್ಚಿ ಬೇರೆ ಅದಾಳ. ನೀನು ಏನಾರ ಕೇಳಂತ್ಲೆ ಏನಾರ ಅಂದ್ಲ ಪರ್ಚ್ಕೊಂಡ್ಬಿಡ್ತಾಳ ಅಮ್ಮ ಆಕಿ, ಹುಷಾರಾಗಿರು. ಹೌದಾ? ಇಲ್ಲೇ ಬಾ, ಆಕಿನ ಕಂಡ್ರೆ ದೂರನೇ ಇರ್ತೇನೆ. ಅಲ್ಲ, ಆಕಿ ಜೋಡಿ ಎರಡು ಮಕ್ಳು ಅದಾವಂತಿ, ನೋಡಿರಿ ಎಷ್ಟು ಸಮಾಧಾನ ಕುಂತಾಳಲ್ಲವ, ಹುಚ್ಚಿಗತೆ ಅನ್ಸೋದೇ ಇಲ್ಲ ಆಕಿ. ಹುಚ್ಚಿಗತೆ ಅನ್ಸಲ್ವೇ, ಗಂಡ ಸಾಯನ ಹಂಗಾಗಿದ್ದಾಳ. ನೀನೇನಾದರೂ ಆಕಿನ ಕೆದಿಕಿ ಕೆದಿಕಿ ಆಕಿ ವಿಷಯ ಕೇಳಿ ಆಕಿ ಬಗ್ಗೆ ಮಾತಾಡಕತ್ತಿ ಅಂದ್ರೆ ಸಿಟ್ಟು ಬಂದು ಪರಿಚಯ ಬಿಡ್ತಾಳ ಆಕಿ, ಮಕ ಮೂತಿನೂ ನೋಡಲ್ಲ. ಹೌದಾ? ಸರಿವಾ, ಆಯ್ತು, ಎಲ್ಲ ಚಲೋ ಐತಿ. ಇದೊಂದು ಹುಚ್ಚಿ ಗಂಟು ಬಿದ್ದತನ ಈ ಮನೆಗೆ, ಏನು ಮಾಡೋಕ್ಕಾಗತ್ತೆಮ್ಮ? ಅಲ್ಲ ಪಾಪ ಗಂಡ ಸತ್ತಾನಂದ್ರು ಎರಡು ಮಕ್ಳು ಅದಾವ, ಆಕಿದು ಆಸ್ತಿ ಐತಿ ಇಲ್ಲಿ ಆಕಿ ಗಂಡಂದು, ಮತ್ತು ಆಕಿ ಜೀವನ ಮಾಡಕ್ ಬೇಕಲ್ಲ, ಅದಕ್ಕೆ ಇಲ್ಲೇ ಅದಾಳ. ನೀ ಆಕಿ ವಿಷಯಕ್ಕೆ ಹೋಗ್ಬೇಡವ, ಆಕಿನ ಮಾತಾಡ್ಸಕ್ಕೆ ಹೋಗ್ಬೇಡ. ನಾ ಅಂತೂ ಆಕಿನ ಮಾತಾಡ್ಸೋದೇ ಇಲ್ಲ. ಇಲ್ಲವಾ, ನಾನು ಮಾತಾಡ್ಸಕ್ಕೆ ಹೋಗಲ್ಲ. ನಡಿಪ, ನಿನ್ನ ಹೆಸರು ಏನಂದಿಪ್ಪ?
ನಂದು ಮಂಜು ಬೇ, ಮಂಜು.
ಹ್ಞೂ ಮಂಜು, ನಡಿಪ. ಇವರಿಬ್ರು ಏನು ಹಿಂಗೆ ಬರತ್ತಾರ? ಇವೇನು ನನ್ನ ಗಂಡ ಹಿಂಗ ಹೇರ್ ಸ್ಟೈಲ್ ಎಲ್ಲ ಮಾಡ್ಸ್ಯಾನಲ್ಲ? ಹಾ, ಏನಕ್ಕಿ ನೋಡೋಣ, ವಯಸ್ಸು ಚಿಗುರಾಕತ್ತೇನ ಹಂಗ ಹರೇ ಹುಕ್ಕಾಕತ್ತಲ್ಲ. ಎಲ್ಲಿ ಹೋಗಿರಿ?
ಹಾಂ, ಯಾಕ ಎಲ್ಲ ನಿಮಗೆ ಹೇಳೇ ಹೋಗ್ಬೇಕನ? ನಾ ಹೊರಗೆ ಹೋಗಿದ್ದು.
ಮನ್ಯಾಗ ಏನ್ ತನಕಿಲ್ಲ ಒಬ್ಬ ಕುಂತಿದ್ದೀನಿ, ಹೇಳಿ ಹೋಗ್ಬೇಕು ಬಿಡ್ಬೇಕು ಅನ್ನೋದು ಒಂಚೂರು ಅರ್ವ ಇಲ್ಲ ನಿಮ್ಗ. ಯಾಕೋ ಇತ್ತೀಚೆಗೆ ಭಾಳ ಇದನ್ ಮಾಡತ್ತೀರಿ.
ಯಾಕ ಭಾಳ ಹೊಳ್ಳ ಹೊಳ್ಳ ಮಾತಾಡತ್ತಿದೀಯ? ನೋಡ, ನೆನಪೈತಿಲ್ಲೋ ವಿಡಿಯೋ?
ಮಾತಿತ್ತಿರಿ, ಇದೊಂದು ವಿಡಿಯೋ ಹೇಳಿ ಅಂದಿಸ್ತಾನ, ಏನು ಹೆಜ್ಜಡಗ್ಲಿ. ಹ್ಞೂ ಹ್ಞೂ ಏನಪ್ಪ ವಿಡಿಯೋ ನನ್ನ ಸುಮಾರು?
ಅದು ಹಂಗೆ ಅವಳಿಗೆ ಅನ್ಸಕ್ಕೊಂದು ಇದನ್ನ ಇಟ್ಕೊಂಡು ಹೋಗ್ಬಿ, ನೀ ಏನು ವಿಚಾರ ಮಾಡಬೇಡ. ಬಾಯಮ್ಮ ಒಳಗೆ.
ಯಮ್ಮ ಬಾ ಒಳಗ. ಯಮ್ಮ ಯಾರಿಕಿ ಸಿಕ್ ಸಿಕ್ಕವ್ರನ್ನೆಲ್ಲ ಮನೆ ಒಳಗೆ ಕರ್ಕೊಂಡ್ ಬಂದಿಡಕ ಇದ್ನೇನೇನ್ ಧರ್ಮಛತ್ರ ಮಾಡಿರ್ನ? ಅವರೇನು ಸಿಕ್ ಸಿಕ್ಕವರಲ್ಲ, ನಾನು ಈ ಮನೆ ಯಜಮಾನಿ ಇದೀನಿ.
ಅವರು ನಮ್ಮ ಅಮ್ಮ ಅದಾಳ. ಏನು ನಾ ಯಾರು ಸಿಕ್ ಸಿಕ್ಕವ್ರಿಲ್ಲ ಇಲ್ಲಿ, ಇನ್ನೂ ಇರೋದು ನೀನು ಬಿಟ್ಟಿ. ಏಯ್ ಜಾಸ್ತಿ ಮಾತಾಡ್ತೀಯಾ? ಎದ್ದು ಕೊಟ್ರೆ ನೀನು ಹಲ್ಲ ಉದುರ್ತಾವ. ಓಯ್, ಮನೆಗೆ ನಮ್ಮ ಅಮ್ಮ ಅಂದಾಳ, ತಣ್ಣಗ ಇರು.
ಅಮ್ಮಾರ ನಿಧಾನಕ್ಕೆ ಬರ್ರಿ.
ಹ್ಞೂ ಚಂದ ಐತ್ ಬಿಡಪ್ಪ, ಬಾಗಲಾಗೆಲ್ಲ ಹೂ ಎಲ್ಲ ಚಂದ ಐತ್ ಮನಿ.
ಹಾಂ ಅಮ್ಮಾರ, ಇದೆಲ್ಲ ನಮ್ಮ ಅವ್ವಾನ ಮಾಡಿದ್ದು ನೋಡ್ರಿ.
ಯಮ್ಮ ರೀ ಒಳಗೆ ಬರ್ರಿ. ನೋಡು, ಒಂದು ಮಾತು ನಾ ಇಲ್ಲೇ ಕುಂತೆ, ನಾನು ಕರಿದ ಒಳಗೆ ಹೋಗತ್ತ ನನ್ನ ಗಂಡ. ಬಂದು ಮುದುಕಿದ ಎಷ್ಟು ದಿಮಾಕಿರ್ಬೇಕು, ನಾನು ಇಲ್ಲೇ ನೋಡಿದ್ರು ಮಾತಾಡ್ಲಿಲ್ಲ. ಅಲ್ಲ, ಈ ಮನೆ ಯಜಮಾನಿ ಆಗಿ ಕುಂತಿದ್ದೀನಿ ಇಲ್ಲೇ, ಒಬ್ರು ನನಗೆ ಏನು ಅಂತಾನೂ ಕೇಳಲಿಲ್ಲ. ತಮ್ಮ ಪಾಡಿಗೆ ತಾವು ಒಳಗೆ ಹೋದ್ರು. ಅದೇನೋ ಅಂತಲ್ಲ, ಹೊಸ ನೀರು ಬಂದಾಗ ಹಳಿ ನೀರು ಮರ್ತರು ಅಂತ, ಹಂಗಾಯ್ತು. ಹೊಸ ಹೆಂಡತಿ ಸಿಕ್ಕಾಗ ಹಳಿ ಹೆಂಡತಿನ ಮರ್ತ. ಮರಿವಾಲೆ ಅಕ್ಕ, ಎರಡು ಮಕ್ಳು ಅದಾವ, ಅದ್ಯಾರ ನೆನಪೈತೋ ಇಲ್ಲೋ. ಅಮ್ಮ ಇದು ನೋಡಿ ಮನಿ ಇಷ್ಟು ದೊಡ್ಡದೈತಿ, ನೀನು ಇಲ್ಲೇ ಮಲ್ಕೊಳಕ್ಕೆ ಇದು ಮಾಡ್ಬೆ. ಅಂದ್ರೆ ರೂಮ್ಗಳು ಒಂದು ಎರಡು ಅದಾವ ಈಗ. ಅಕ್ಕಿ ಅಕ್ಕಿ ಮಕ್ಳ ಕರ್ಕೊಂಡು ಒಂದು ರೂಮ್ನ್ಯಾಗ ಮಕ್ಕೋತಾಳ, ನಾವು ನಾವು ಮನೆಯವರು ಒಂದು ರೂಮ್ನಾಗ ಇರ್ತೀವಿ. ಮತ್ತು ಈಗ ಇರೋದು ಇದು ಒಂದೇ ಬೇ. ಬೇಕಾದ್ರೆ ನಮ್ಮ ಅತ್ತಿದು ರೂಮ್ ಐತಿ, ಅಲ್ಲಿ ಇರ್ತೇನಂದ್ರೆ ಇರು. ನಿಮ್ಮ ಅತ್ತಿದ ಭಾಳ ದಿವಸ ಸತ್ತ ಸತ್ತ ಈಗ ಸತ್ತಾಳ? ಇಲ್ಲ ಅಂತಮ್ಮ, ಪಾಪ ಭಾಳ ಒಳ್ಳೆಯವ್ರಂತ ನಮ್ಮ ಅತ್ತಿ, ಈಗ ತೀರ್ಕೊಂಡಾರ. ಹ್ಞೂ ಹೌದಾ, ಇರಲಿ, ನಾನು ಅಲ್ಲೇ ಮಕ್ಕೋತೇನೆ, ಇಲ್ಲೇನು ಬೇಡವಾ, ನನಗೂ ಒಂದು ಸಪ್ರೇಟ್ ಇದ್ರನ ಚಲೋ, ಅಲ್ಲೇ ಮಕ್ಕೋತೇನೆ ನಾ. ಯಾಕೆ ಬೇ ಇಲ್ಲೇ ಮಕ್ಕೋಬೇಕಲ್ಲ, ಇಲ್ಲಿ ಎಲ್ಲ ಚಂದ ತಂಪು ಗಾಳಿ ಹವಾ ಎಲ್ಲ ಬರ್ತೈತಿ, ಚಲೋ ಐತಿ ಇದು. ಇಲ್ಲವಾ ಅಳಿಯಂದ್ರು ಹಿಂಗೆ ಅಡ್ಡಾಡ್ತಿರ್ತಾರ, ಅಳಿಯಂದ್ರಂತೆ ನಿಮ್ಮ ಅಮ್ಮಗ ಅದು ಹಿಂಗೆ ಅಡ್ಡಾಡ್ತಾನ ಮಾಡ್ತಾನ, ಹಿಂಗಾಗಿ ನಾವು ಇಲ್ಲಿ ಮಲ್ಕೊಳ್ಳೋದು ಬ್ಯಾಡಪ್ಪ, ಸೀರ್ ಪಾರ್ ಮ್ಯಾಲ ಸರಿಲಿ ಮಾಡಲಿ, ಇವೆಲ್ಲ ಒಂಥರ ಮುಜುಗರ ಅಲ್ಲ. ಅಲ್ಲಿ ಯಾರ ಎಷ್ಟೊತ್ತಾದ್ರೂ ಮಕ್ಕೋಬೋದು. ಅದಕ್ಕೆ ನಾನು ನಿಮ್ಮ ಅತ್ತಿ ರೂಮ ಹಿಡ್ಕೊಂಡ್ಬಿಡ್ತೇನೆ ತಗೋ ಇನ್ನು. ಮತ್ತು ನಿಮ್ಮ ಅತ್ತಿನೂ ಇಲ್ಲ ಅಂದಮೇಲೆ ಇರೋರೆಷ್ಟು ನಾನು, ನೀನು, ನಿನ್ನ ಗಂಡ, ಅವ್ರು ಅಷ್ಟ ಅಲ್ವಾ? ಅವ್ರಿಗಂತೂ ರೂಮ್ ಅಂದ್ರೆ ನಮಗಷ್ಟ ಬೇಕಲ್ಲ ಇದು. ಹ್ಞೂ ನಡಿ ಹಂಗಾರೆ ನಮ್ಮ ಅತ್ತಿ ರೂಮ್ ತೋರಿಸ್ತೇನೆ. ಏ ಅಮ್ಮ ಬಾಬೆ, ಇದೆ ನೋಡು ನಮ್ಮ ಅತ್ತಿ ರೂಮ್. ಹ್ಞೂ ಈ ರೂಮ್ ಬೀಸ್ ಐತೆ ನೋಡುವ, ಚಲೋ ಐತಿ. ಎಷ್ಟು ಸಿಂಗಲ್ ಕಾಟ ಒಬ್ಬರ ಮಕ್ಕಳು ಹಂಗೆ ಇದು ಕುಂದ್ರ ಕುರ್ಚಿ ಅದು ಕಿಟಕಿನೂ ಐತಿ, ಬಾಗ್ಲು ಐತಿ, ಯಾವಾಗ ಬೇಕಾದಾಗ ಹೇಳ್ಬೋದು, ಯಾವಾಗ ಬೇಕಾದಾಗ ಮಕ್ಕೋಬೋದು. ಯಾಕಂದ್ರೆ ನನಗೆ ಅಲ್ಲಿ ಒಬ್ಬಾಕೆ ಇದ್ದಿದ್ದು ರೂಢ ಐತೆ. ಇಲ್ಲಿ ಏನಾಕತಿ ಗಂಡು ಮಕ್ಳನ್ನ ನನಗೊಂಥರ ಅನಿಸ್ತತ್ವ. ಅದಕ್ಕೆ ಅನ್ನಿ ನಿಮ್ಮ ಅತ್ತೆ ಫೋಟೋ ಎಲ್ಲೈತ್ವ? ಅಲ್ಲೇ ಐತೆ ನೋಡ್ರಿ ಅಮ್ಮ. ಯವ್ವ ಸಾಕ್ಷಾತ್ ಮಹಾಲಕ್ಷ್ಮಿ ಇದ್ದಂಗೆ ಅದಾಳಲ್ವ, ದೇವಿ ಕಳೆ ಎದ್ದು ಕಾಣತತಿ, ಆ ತಾಯಿ ಪಾರ್ವತಿನ ನೋಡ್ದಂಗೆ ಆಗತತಿ, ಅಷ್ಟು ಚಂದದಾಳಲ್ಲವ ನಿಮ್ಮ ಅತ್ತಿ. ಇನ್ನೂ ಸಣ್ಣ ವಯಸ್ಸು ಅಂತ ಅನಿಸ್ತತಿ ಪಾಪ. ಅದೇನಾಗಿತ್ತೋ ಏನೋ ಯವ್ವ, ತೀರ್ಕೊಂಡಾಳಂದ್ರೆ ನನಗೆ ನಂಬಕ್ಕಾಗತ್ತು. ನಮ್ಮಂಥ ವಯಸ್ಸಾದವ್ರನ್ನ ನರಳಿ ನರಳಿ ಸಾಯಂತಾನ ದೇವರು. ಇಷ್ಟು ಸಣ್ಣ ವಯಸ್ಸಾಗ ಪಾಪ ನಿಮ್ಮ ಅತ್ತಿನ ಕರ್ಕೊಂಡಾನಂದ್ರೆ ಏನಾಗಿತ್ತೋ ಏನೋ, ದೇವ್ರ ಕಾಯವನು ಪಾಪ. ಮಕ ನೋಡ್ರ ಇನ್ನೂ ಎದ್ದು ಕುಂತಂಗದಾಳವ ಪಾಪ, ಏನಾಗಿತ್ತೋ ಏನಪ್ಪ. ಹ್ಞೂ ಅಮ್ಮ, ನಮ್ಮ ಅತ್ತಿ ಭಾಳ ಒಳ್ಳೆಯವ್ರಂತ ಎಲ್ಲರೂ ಹೇಳ್ತಾರೆ ಇಲ್ಲಿ, ಭಾಳ ಒಳ್ಳೆಯವ್ರಂತ. ಅದಕ್ಕೆ ಅವ್ರ ಮುಂದೆ ನಾ ತಾಳಿ ಕಟ್ಕೊಂಡ್ರಾತಂತ ಹೇಳಿ ಅವ್ರನ್ನ ಕರೆದು ಬಿಡ್ಲಿ ಬೇ, ಇಲ್ಲೇ ತಾಳಿ ಕಟ್ಕೊಂಡ್ರಾಯ್ತು. ಮತ್ತು ಅಕ್ಕಿ ಮನ್ಯಾಗ ಅದಾಳಲ್ಲ, ಅಕ್ಕಿನೂ ಕರಿ. ಬ್ಯಾ ಬ್ಯಾಡ ಬೇ, ಆಕಿ ತಾಳಿ ಕಟ್ಟೋದು ನೋಡಿರ ಅಯ್ಯೋ ರಂಪ ರಾಮಾಯಣ, ನಾನು ಗಂಡಗೆ ಯಾಕೆ ಕಟ್ತೀರಾ ಅಂತ ನಿಂದ್ರು ಬಿಡ್ತಾಳ ಆಕಿ. ಅದಕ್ಕೆ ಬ್ಯಾಡ ಅಂದ್ರೆ ಬೇಡ, ಅಕ್ಕಿನ ಕರಿಯೋದು ಬೇಡ, ನೀನು ಈ ಕಡೆ ಸೈಡ್ ಬಾ, ನಾನು ಅವ್ರನ್ನ ಕರಿತೀನಿ, ಅವ್ರು ಕಟ್ತಾರೆ. ಹಾಂ ಆಯ್ತವ ರೀ, ಬರೀಲೆ.
ಏನು ಭಾಗ್ಯ?
ರೀ ಅದು ಅಮ್ಮನ ಈಗ ಇದ್ಲ, ಇಲ್ಲೇ ಬಂದಿದ್ವಲ್ಲ, ತಾಳಿ ಕಟ್ಕೊಂಡ್ಬಿಡು ನಾನು.
ಹುಚ್ಚಿಗತಿ ಮಾತಾಡತ್ತೀಯನ ಭಾಗ್ಯ? ಅದು ಸರಿ ಇಲ್ಲ, ಅಮ್ಮರಿಗೂ ಹೇಳ್ತೇನೆ. ನೋಡಿರಿ ಅಮ್ಮಾರ, ಹಂಗೆ ತಾಳಿ ಕಟ್ಟಂದ್ರೆ ಸಡನ್ನಾಗಿ ಕಟ್ಟಕ್ಕೆ ಬರೋದಿಲ್ಲ ರೀ. ಅದು ಸ್ವಲ್ಪ ನಾವು ಪುರೋಹಿತ್ರಿಗೆ ಕೇಳಬೇಕು. ಚಲೋ ದಿನ ಇತ್ತಂದ್ರೆ ನಮ್ಮ ತಂಗಿ ಅದಾಳ್ರಿ, ನನ್ನ ಸ್ವಂತ ತಂಗಿ ನೀಲಾ ಅಂತೇಳಿ, ಆಕಿನ ಕರೆದು ಆಕೆ ಸಮ್ಮುಖದಾಗ ನಾನು ಭಾಗ್ಯಾಗ ತಾಳಿ ಕಟ್ಬೇಕು ಅನ್ನೋದು ನನ್ನ ಆಸೆ ರೀ. ನಿಮ್ಗೆ ಹೆಂಗೆ ಅಂತೀರಿ?
ಹ್ಞೂ, ತಂಗಿ ಒಬ್ಬಾಕೆ ಅದಾಳ ನಿನಗಿನ್ನ?
ಹ್ಞೂ ಹ್ಞೂ ಅಮ್ಮ, ನಂಗೆ ತಂಗಿ ಅದಾಳ, ಭಾಳ ಚಲೋ ಇದ್ದಾಳೆ ನಮ್ಮ ತಂಗಿ. ಗಂಡ ಮನ್ಯಾಗೂ ಚಲೋನ ಜೀವನ ನಡ್ಸತ್ತಾಳ. ಹ್ಞೂ, ಅದಕ್ಕೆ ಆಕಿ ಕ ಸಮ್ಮುಖದಾಗ ನಾವು ಕಟ್ಕೋಬೇಕಂತೇಳಿ.
ಹ್ಞೂ ಹ್ಞೂ ಸರಿ ಆಯ್ತು, ಅಷ್ಟೇ ಮಾಡ್ರಪ್ಪ. ಹಂಗಾದ್ರೆ ನಿಮ್ಮ ತಂಗಿನ ಕರೆಸಿ ಆವಾಗ ಕಟ್ಕೊಂಬಿಡ್ರಿ.
ಹ್ಞೂ ಆಯ್ತು ರೀ.
ಹ್ಞೂ ಬೇ, ಭಾಳ ಒಳ್ಳೆಯವ್ರು ಅದಾರ ಅವರು. ನಂಗೆ ಚಿಗವ ಆಗ್ಬೇಕಾ, ನಾನು ನೋಡೋದು ಏನು ಅನ್ಬೇಕಂತೇಳಿ ಅವ್ರನ್ನ ಕೇಳಿ ಅಕ್ಕ ಅನ್ನಂದ್ರೆ ಅಕ್ಕ ಅಂತೇನಿ, ಇಲ್ಲ ಚಿಗವ ಅನ್ನಂದ್ರೆ ಚಿಗವ ಅಂತೇನಿ. ಏನಾರ ಒಂದು ಅನ್ನಕ್ಕೆ ಬರ್ತೈತಿ. ಅವರು ಭಾಳ ದೊಡ್ಡವ್ರಿಲ್ಲ, ಸಣ್ಣವ್ರು ಅದಾರ, ಹಿಂಗಾಗಿ ಏನಾರ ಒಂದು ಕರಿಯಾಕ ಬರ್ತೈತಿ. ಆಯ್ತು ತಗೋಬೇ, ನೀನು ಇಲ್ಲೇ ಮಲ್ಕೊಂಡಿರು, ನಾನು ನಿಂಗೆ ಬಿಸಿ ಬಿಸಿ ಊಟ ಅಡ್ಗೆ ಮಾಡಿ ಕರಿತೇನೆ, ನಿಂಗೆ ಅಷ್ಟೊತ್ತನ ಚಾ ಮಾಡಿಕೊಡ್ತೇನೆ. ನಾನವ ಅಷ್ಟು ಮಾಡು.
ಸರಿ ಭಾಗ್ಯ ಅಮ್ಮ, ನಾನು ಸ್ವಲ್ಪ ಇವತ್ತೊಂದು ದಿನ ಡ್ರೈವಿಂಗ್ ಅಲ್ಲಿ ಪ್ಯಾಸೆಂಜರ್ ಬಂದಾರ, ಅಲ್ಲಿ ಹೋಗಿ ಬರುವಾಗ ತಾಳಿದು ಆರ್ಡ್ರ್ ಕೊಟ್ಟು ಬರ್ತೀನಿ. ನೋಡಿ ನೀವು ಎರಡು ತಾಳಿ ಅಷ್ಟು ಮಾಡಕ್ಕೆ ಹೇಳಿ ಬರ್ತೀನಿ. ಮು ಸುತ್ತು ಕಡೆ ಕರ್ಮನಿ ಎರಡು ತಾಳಿ ಅಷ್ಟು ಮಾಡಕ್ಕೆ ಹೇಳಿ ಬರ್ತೀನಿ. ಯಾಕಂದ್ರೆ ಈಗ ಅರ್ಜೆಂಟಕ್ಕಾಗ ಅದು ಎಲ್ಲ ಇದಾಗಲ್ಲ, ಅಷ್ಟು ನಡೀತೈತಲ್ಲ.
ಅದು ಇದು ಅಂತ ಅನ್ನಲ್ಲ ರೀ, ನಾ ಅರ್ಶಿನ ಬೇರು ಕಟ್ಟಿದ್ರು ಸಾಕು. ಇದೇನು ಹುಚ್ಚುಡು ಅರ್ಶಿನ ಬೇರು ಕಟ್ಕೋತಾನ ಅನ್ನತ್ತಲ್ಲ.
ನಿಂದು ಒಳ್ಳೆಯ ಮನಸ್ಸು ಭಾಗ್ಯ. ನಾನು ಹಾಗಂತ ನಾನು ಅರ್ಶಿನ ಬೀರ್ ಕಟ್ಟಲ್ಲ, ತಾಳಿನೇ ಕಟ್ಟೋದು, ಸರಿನಾ?
ಹಾಂ ರೀ, ಸರಿ ಆಯಿತು ರೀ. ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ.
ಹ್ಞೂ ಬರ್ತೀನಿ.
ಹುಷಾರು ರೀ.
ಹ್ಞೂ ಹುಷಾರು ನೀವು.
ಅಮ್ಮ ನೋಡ್ದೆ ಮನೆ ಹೆಂಗೈತಿ? ಹಾಂ, ಮನೆ ಪರವಾಗಿಲ್ಲ, ಆದ್ರೂ ನೀನು ನಿನ್ನ ಗಂಡನಿಷ್ಟು ತಲೆ ಮೇಲೆ ಇಟ್ಕೋಬೇಡ. ಏನು ಅವ್ನು ಹೇಳ್ದಂಗೆ ಕೇಳಬೇಡ. ಅವನು ಎರಡ ತಾಳಿ ಅಂದಲು ಇಲ್ಲ, ಈಗ ಕಟ್ಟೋದು ಕಟ್ತರಿ, ನನಗೆ ಒಂದು ತೊಲಿ ಗಂಟನಾರ ಮಾಡಿಸ್ಕೊಡ್ರಿ ಅಂತ ಅನ್ಬೇಕಲ್ಲ ನೀನು. ಈಗ ಮಾಡಿದ ಕೈಲಿ ಮಾಡಿ ಕಟ್ಟಿಬಿಡ್ರಿ ಕೊಳ್ಳಾಗಂತೇಳಿ. ಅಲ್ಲ ಬೇರೆ ಅವ್ರ ಅಣ್ಣನ ಹಿಂತ ಬೇರೆ ಅದಾಳಂತಿ, ನಾಳೆ ಎಲ್ಲ ಆಸ್ತಿ ಕೊಡಂತೇಳಿ ಕೆಸ್ ಪಾಲ್ನ್ಯಾಗ ನಿಂತ್ಬಿಟ್ಲಂದ್ರೆ ಏನು ಮಾಡ್ತಿ ನೋಡು, ವಿಚಾರ ಮಾಡು. ಹ್ಞೂ ಇಲ್ಲಮ್ಮ, ನಾನು ಆ ರೀತಿ ಎಲ್ಲ ಕೇಳೋಕ್ಕಾಗಲ್ಲ. ಅವರು ತುಂಬ ಒಳ್ಳೆಯವ್ರು ಅದಾರ, ಎಲ್ಲರೂ ಒಳ್ಳೆಯವರೇ ಇಲ್ಲಿ, ಯಾರೂ ಕೆಟ್ಟವರಿಲ್ಲ. ನನಗೆ ಅದು ಒಂದು ವಿಷಯ ಏನಂದ್ರೆ ಅವ್ರ ನನ್ನ ಮಕ್ಕಳನ್ನ ನನ್ನ ಮಕ್ಕಳಂತ ನಾನು ತಿಳ್ಕೊಬೇಕನ್ನತ್ತೀನಿ. ನಾನು ನಿನ್ನ ಮುಂದೆ ಸತ್ಯ ಏನು ಮುಚ್ಚಿಡೋದು, ನನಗೆ ಮಕ್ಕಳು ಮಾಡ್ಕೊಳ್ಳೋದು ಇಷ್ಟನೂ ಇಲ್ಲ. ನಾನು ಈಗಾಗಲೇ ಮಕ್ಳು ಆಗ್ದಂಗೆ ಗುಳಿಗಿನೂ ತೊಗೊಳಕತ್ತೀನಿ. ಯಾಕಂತಂದ್ರೆ ನಾಳೆ ನಮ್ಮ ಮಕ್ಕಳಾದ್ರೆ ಅವ್ನು ನೋಡ್ಕೊಳ್ಳೋರು ಯಾರು? ಅವರವ್ವ ಹುಚ್ಚಿದಾಳೆ, ನನಗೆ ಅವೇ ನನ್ನ ಮಕ್ಕಳು. ಅಯ್ಯೋ ಹುಚ್ಚುಡು ತನ್ನ ಮುಂದಿಟ್ರಂತ ಒಂದು ಮಾತು ನನಗೆ ಹೇಳಿಲ್ಲಲ್ಲ ನೀನು. ಇಂಥ ಕೆಲಸ ಇಂಥ ನಿರ್ಧಾರ ತಗೊಳ್ಳುವಾಗ ನಮ್ಮ ಮನೆ ಹಿರಿಯಾಳದ ಅನ್ನೋದು ಒಂದಿಟ್ರೆ ನಿನಗೆ ಐದೈತನ? ನಿನ್ನ ಮಕ್ಕಳ ನಿನಗೆ ಅವು ಯಾವನೋ ಮಕ್ಕಳು ನಿನಗೆ ಹೆಂಗ ಮಕ್ಕಳಕ್ಕವು? ಯಾವನೋ ಮಕ್ಕಳಲ್ಲ, ನಮ್ಮವ್ವ ಮಕ್ಕಳು ಅವು, ನನ್ನ ಮಕ್ಕಳೇ. ಏನಮ್ಮ, ನಾನು ನಿನ್ನ ಆಪ್ರೇಷನ್ ಮಾಡಿಸ್ಬೇಕು ಅಂತ ಇಲ್ಲಿ ಕರ್ಕೊಂಬಂದಿದ್ದೀನಿ. ನಿನ್ನ ಬುದ್ಧಿ ಗೊತ್ತಾದ್ರೆ ನನ್ನ ಗಂಡ ನೀನು ಇಲ್ಲಿ ಕರ್ಕೊಂಡು ಬರಲ್ಲ. ಭಾಳ ಆಸೆ ಬುರುಕಿದಿ ನೀನು. ನಿನ್ನ ಸಂಬಂಧ ದುಡ್ದು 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 ಇಷ್ಟೆಲ್ಲ ಸಾಲ ಮಾಡಿದೆ. ಹ್ಞೂ ಆದ್ರೂ ನಿಂಗೆ ಬುದ್ಧಿ ಬಂದಿಲ್ಲ. ನಾನು ಇಲ್ದಿರ ಕೊರಗೆ ಅಳಾದಂಗೆ ಮಾಡ್ತೀಯಾ? ನಾನು ಇಲ್ಲಿದ್ರೆ ಹಿಂಗೆ ಮಾಡ್ತೀಯಲ್ಲ? ಏನಾರ ಮಾಡ್ಕೊಂಡು ಹಾಳು ಬಾವಿ ಬೀಳು. ನೀನು ಚಲೋ ನಾ ಹೇಳತ್ತೇನ, ಗಂಡನ್ ಮಾಡಿಸ್ಕೋ. ಈ ಮನೆ ನಾಳೆ ನಿನ್ನ ಗಂಡನ ಹೆಸ್ರಿಗೆ ಮಾಡಿಸು. ಆಕೆಗೆ ಏನು ಕೊಡೋದೈತಲ್ಲ ಆಕೆ ಪಾಲಿ ಕೊಟ್ಟು ಆಕಿನ ಮಕ್ಕಳ ಆಕಿನ ಇಡು. ಯಾಕೆ ನಿನ್ನ ಮಕ್ಕಳ ಬೇಡಂತಿ?
ನಿನಗೇನು ತಿಳಿವಾರಲ್ಲ, ನೀನು ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ, ನಿನಗೆ ಸುಮ್ಮನೆ ಇದ್ದು ಬಿಡಮ್ಮ. ಹುಚ್ಚುಡುಗತ್ತೆ ಮಾತಾಡತ್ತೀಯನ ನನ್ನ ಮೊಮ್ಮಗಳ? ಇಲ್ಲ ನನ್ನ ಮಾತು ಕೇಳ, ನನ್ನ ಆಪ್ರೇಷನ್ ಮಾಡಿಸ್ತೀನಿ ಅಂತ ಬಲೆಗೆ ಹಾಕೊಂಡು ನಿನ್ನ ಜೀವನ ಹಾಳು ಮಾಡಿಗಿಡ್ಯಾರ ತಿಳ್ಕೊ. ಇನ್ನ ಸಣ್ಣ ಹುಡುಗಿದಿ, ಏನು ಹಕ್ಕಿಕತ್ತ ತಿಳ್ಕೊ. ಇದು ಯಾಕೋ ಡೌಟ್ ಬರತತ್ ನೋಡು. ಎಲ್ಲಿ ನಡಿ, ಅವ್ರ ರೂಮ್ ತೋರಿಸ್ ನಡಿ. ಎಲ್ಲಿ ಅವನ ಅವ್ರ ಅಣ್ಣನ ನೋಡ್ತೇನೆ ನಡಿ ನಾನು. ಅಯ್ಯೋ ದೇವ್ರೆ, ಯಾಕೆ ಅಮ್ಮನಿಗೆ ಏನಾದ್ರು ಡೌಟ್ ಬರತ್ತ ನಾವು ಸುಳ್ಳು ಹೇಳೋದು? ನಡಿ ಭಾಗ್ಯ, ಹೋಗೋಣ. ಇನ್ನ ಬೇರೆ ಅವ್ರ ತಂಗಿ ಬೇರೆ ಅದನ್ನಂತಾಳ. ಈಗ ನೋಡ್ರೆ ಕಾನೂನು ಪ್ರಕಾರ ಹೆಣ್ಣು ಮಗಳು ಹೆಣ್ಣು ಮಗಳಿಗೂ ಆಸ್ತಿ ಸಿಗ್ತತಿ. ಅಂತದ್ರಾಗ ಹೆಣ್ಣು ಮಗಳಿಗೆ ನಿಮ್ಮ ನಿನಗೇನಿಗೆ ಹಾಂ ಎಲ್ಲ ಆಸ್ತಿ ಹೋದ್ರೆ ನಾಳೆ ನಿನಗೇನು ಉಳಿತತಿ? ನಿನಗೆ ಚಿಪ್ಪ ಸಿಗ್ತತಿ, ಹುಷಾರಿರು. ನಾನು ಹೇಳೋದು ಅರ್ಥ ಮಾಡ್ಕೋ. ಈಗ ಗಂಡುಗಳನ್ನ ಹೊಸ್ದಾಗಿದ್ದಾಗ ಹದ್ದು ಬಸ್ನಾಗ ಇಟ್ಕೋಬೇಕ, ನಮ್ಮ ಕೈಯಾಗ ಹಿಡಿತಾಗಿರ್ತಾರ ಅವರು. ಈಗ ನಾವು ಎಲ್ಲ ಹೇಳೋದನ್ನ ಕೇಳ್ತಾರ, ನೀನು ಕೇಳಬೇಕು. ಏನು ನಮ್ಮದು ನಾಳೆ ಮನೆ ಮಾರಿ ಎಷ್ಟು ಅಲ್ಲೊಂದು ಐವತ್ತು ಸಾವಿರ ಅದೊಂದು ಹತ್ತು ಸಾವಿರ ಇರಬೇಕು ಕಿರಾಣಿ ಮಾರಿರ ಏನಿಲ್ಲ ಅಂದ್ರೂ ಒಂದು ಮೂರು ಲಕ್ಷ ನಿನ್ನ ಕೈಯಾಗ ಉಳಿತಾವ. ಆತಲ್ಲ, ನನ್ನ ಆಪ್ರೇಷನ್ಗೆ ಅವ್ನು ಕೊಟ್ಟದ್ದು ಕರೆಕ್ಟ್ ಆಗ್ಬಿಡ್ತೈತಿ. ಅದನ್ನ ರೊಕ್ಕ ನಿನ್ನ ಹೆಸರಲ್ಲಿ ಇಟ್ಕೊಂಡ್ರೆ. ಹ್ಞೂ ಮತ್ತು ಈಗ ನೀನು ಅದ್ರ ಸಂಬಂಧ ಇಲ್ಲಿ ಬಂದು ಜೀತ ಕುಳಿದು ಇಲ್ಲೇ ಇವನ್ ಮತ್ತೆ ಲವ್ ಮಾಡಿ ಇವನ್ ಮದುವೆ ಆಗ, ಹಾಂ ಏನಿದು ಹಕ್ಕಿಕತ್ತು ಅಂತೀನಿ ನಾನು. ಒಂಚೂರು ತಿಳಿವತ್ತ ಆದರೂ ಅವ್ನು ನೋಡಿರ ನಂಗೆ ವಯಸ್ಸಾದಂಗೆ ಅಂತ ಅನ್ಸಾಕತ್ತೈತಿ. ಒಂದಿಟ್ಟು ವಿಚಾರಿಸಿದೆಯೋ ಇಲ್ಲೋ? ಅಯ್ಯೋ ಅಮ್ಮ, ಬರುವಾಗ ಎಂಥ ಚಂದ ಬಂದೆ, ಇಲ್ಲಿ ಬಂದು ಎಷ್ಟು ತಲೆ ತಿಂತಾ ಇದೆಯಾ? ಒಂಚೂರು ನೀನು ನನ್ನ ಮಾತೇ ಅರ್ಥ ಮಾಡ್ಕೊಳ್ಳಲ್ಲ. ಅವ್ರಿಗೆ ವಯಸ್ಸಾಗಿಲ್ಲ, ಅವರು ಮನೆಗಾಗಿ ದುಡ್ದು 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 ಹಂಗೆ ದಪ್ಪಗಾಗಿದ್ದಾರೆ, ಏನೂ ಇಲ್ಲ, ಆರಾಮಿದ್ದಾರೆ ಅವರು. ಮತ್ತು ಅವು ಮಕ್ಕಳು ಅವ್ರ ಅಣ್ಣನ ಮಕ್ಕಳ. ಆಮೇಲೆ ಆಕಿ ಅವ್ರ ವೈನಿ, ಆಕಿಗೆ ಸ್ವಲ್ಪ ಹುಚ್ಚು ಹಿಡ್ದದಕ್ಕೆ ಅವರು ಹಂಗೆ ಏಕವಚನೆ ಮಾತಾಡ್ತಾರೆ ಆಕಿಗೆ, ಆಕಿನೂ ಏಕವಚನೆ ಮಾತಾಡ್ತಾಳೆ. ನೀ ಏನು ತಿಳ್ಕೊಳಕ್ಕೆ ಹೋಗ್ಬೇಡ, ಗಂಡ ಅಂತಾಳಕ್ಕೆ ಅವ್ರಿಗೆ. ಏನು ನಾನು ಅದಕ್ಕೆ ಸಿಟ್ಟು ಮಾಡ್ಕೊಳ್ಳಲ್ಲ, ಯಾಕಂದ್ರೆ ನನ್ನ ಗಂಡ ನನ್ನ ಪರ ಇರುವಾಗ ನಾನು ಸಿಟ್ಟು ಮಾಡ್ಕೊಳ್ಳಲ್ಲ ಅಮ್ಮ. ನೀನು ತಿಳ್ಕೊ ಇದನ್ನು. ನೀನು ಈ ರೀತಿ ಕೆಟ್ಟ ಕೆಟ್ಟ ಬುದ್ಧಿ ನನ್ನ ತಲೆಗೆ ಹಾಕಕ್ಕೆ ಹೋಗ್ಬೇಡ. ನಾನು ಮಾತ್ರ ಒಳ್ಳೆಯವಳು, ಒಳ್ಳೆಯವಳಾಗೇ ಇರ್ತೀನಿ. ಆ ಮಕ್ಕಳಿಗೆ ನಾನೇ ತಾಯಿ ಗೊತ್ತಾ? ನಿನಗೇನೋ ಮಂಕದಿನ್ನಿ ಬರ್ತೈತಿ, ನಾನು ಏನು ಕೆಟ್ಟದ್ದು ಹೇಳ್ಕೊಡ್ತಾ ಇಲ್ಲವ ನನ್ನವ್ವ. ನೀನು ಚಂದಾಗಿರ್ಬೇಕನ್ನೋದು ನನ್ನ ಆಸೆ. ನೋಡು, ನೀನು ಏನೋ ಮೋಸದಾಗ ಬೀಳ್ತಾ ಇದೀಯ ಅಂತ ನನ್ನ ಮನಸ್ಸಿಗೆ ಅನ್ಸಾಕತೈತಿ. ಇವೇನೋ ನೀನು ಮೋಸ ಮಾಡ್ತಾ ಇದ್ದಾನಂತ ನಂಗೆ ಅನ್ಸಾತೈತವ್ವ. ಅದನ್ನು ತಿಳ್ಕೊರ. ನೀನು ಇನ್ನೂ ಸಣ್ಣಾಕಿದೀಯ, ಯಾರು ಏನು ಹೇಳಿದ್ರು ನಂಬಿಡ್ತೀಯ. ಅದಕ್ಕೆ ಹೇಳ್ತಾ ಇದ್ದೀನಿ ಮೊಮ್ಮಗಳ. ನೋಡು, ನೀನು ಅವನ ಮೋಸದ ಬಲೆಗೆ ಬೀಳಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ದೀನಿ. ಎಲ್ಲಿ ನೀನು ನಂಬಿ ಅವನ ಜೊತೆ ಜೀವನ ಹಾಳು ಮಾಡಿಕೊಂಡು ಸುಮ್ಮನೆ ಮದುವೆ ಆಗಿದೆ ಅಂತ ನನ್ನ ಹತ್ರ ಸುಳ್ಳುಗಳು ಹೇಳ್ತಾ ಇದೆಯಾ ಏನು? ಅಯ್ಯೋ ದೇವ್ರಿ, ಇದ್ದಿದ್ದಂಗೆ ಹೇಳ್ದಂಗೆ ಹೇಳ್ತಾ ಇದ್ದಾಳಲ್ಲಮ್ಮ. ದೇವರು ಇದಾನೆ ಅನ್ನೋದಕ್ಕೆ ಇದಕ್ಕೆ ಸತ್ಯ. ಅವ್ರ ಮನಸ್ಸಿಗೆ ಹೆಂಗೆ ತಿಳಿಸ್ತಾ ಇದೆ ನೋಡೋದು. ಆದರೆ ನಾನು ಏನು ಮಾಡಲಿ? ಯಾಕೆ ಆ ಕಡೆ ಹೊಳೆದೆ ನಿಜ ಹೇಳು ಅಮ್ಮ. ನೀನು ತಲೆ ತಿನ್ನೋದಕ್ಕೆ ನೀನು ಏನು ಮಾಡಲಿ? ಅಲ್ಲ, ಎಷ್ಟಂತ ತಲೆ ತಿಂತಾ ಇದೆಯಾ ನೋಡು. ಅಂಥದ್ದೇನೂ ಇಲ್ಲ. ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅವರು ನನಗೆ ಇಷ್ಟಪಟ್ಟಿದ್ರು, ಆಯಿತು ಮದುವೆನೂ ಮಾಡ್ಕೊಂಡ್ವಿ. ಮದುವೆ ಮಾಡ್ಕೊಳಕ್ಕೆ ನಾನು ಇನ್ನೂ ತಾಳಿ ಅವ್ರ ಕಡೆ ಕಟ್ಟಿಸ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ. ಆದರೆ ಇಲ್ಲಿ ಎಲ್ಲರಿಗೂ ಇರೋದಕ್ಕೆ ಅವರೇ ತಾಳಿ ಕಟ್ಟಿದಾರಂತ ಗೊತ್ತು. ಆದ್ರೆ ತಾಳಿ ನನ್ನ ತಾಳಿ ನಾನೇ ಹಾಕೊಂಡು ಈ ಹೆಂಡತಿ ಅಂತ ಉಳಿದಿದ್ದೀನಿ. ಯಾಕಂದ್ರೆ ಅವ್ರ ತಂಗಿ ಅವ್ರಿಗೆ ಬೇರೆ ಮದುವೆ ಅವ್ರಿಗೆ ಮದುವೆ ಮಾಡ್ತಾಯಿದ್ರು, ಅದಕ್ಕೆ ಅವರು ಲಘುನ ನಂಗೆ ಮದುವೆ ಆಗುವಂತ ಹೇಳಿದಾರೆ. ಆದರೆ ನನ್ನ ಅಮ್ಮನ ಬಿಟ್ಟು ನಾನು ನಮ್ಮನ ಮುಂದೆನೇ ತಾಳಿ ಕಟ್ಟಬೇಕು ಅಂತ ನಾನು ಇದನ್ನು ಮಾಡಿದ್ದೀನಿ. ಅದಕ್ಕೆ ಅಮ್ಮ ಇವತ್ತೇ ಹೋಗಿ ನೀನು ಕರ್ಕೊಂಬಂದದ್ದು. ಇನ್ನು ತಾಳಿ ತೊಗೊಂಬರ್ತಾರಲ್ಲ, ಇಲ್ಲೇ ನಮ್ಮ ಅತ್ತಿ ಫೋಟೋ ಮುಂದೆ ಅವರೇ ನಂಗೆ ದೇವರು. ಅವ್ರ ಫೋಟೋ ಮುಂದೆ ನಿಂತು ತಾಳಿ ಕಟ್ಕೋತೀನಿ ನಾನು. ಈ ಮನೆ, ಈ ಕುಟುಂಬ, ಈ ನನ್ನ ಗಂಡ, ನಾನು ಅವ್ರ ಮಕ್ಕಳು ನಾ ಚೆನ್ನಾಗಿ ನೋಡ್ಕೋಬೇಕಮ್ಮ. ಹಂಗೆ ನೀನು ಕೂಡ, ನೀನು ಇದಕ್ಕೆ ಅಡ್ಡಿ ಆಗಬೇಡ ಅಷ್ಟೆ. ಹಂಗೆ ನೀಲ ಅವ್ರು ಬರ್ತಾರಲ್ಲ, ಅವರು ನನಗೆ ಎರಡನೇ ತಾಯಿ ಇದ್ದಂಗೆ. ಎಷ್ಟು ಒಳ್ಳೆಯವ್ರು ಅದಾರ ಗೊತ್ತಮ್ಮ ಅವರು, ಎಷ್ಟು ಒಳ್ಳೆಯವರು. ಅವ್ರ ಮಾತು ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅಂತ ಅನಿಸುತ್ತೆ. ಏನಾರ ಮಾಡ್ಕೊಂಡು ಹಾಗುಂಡಿ ಬೀಳುವ, ನಿನಗೆ ಎಷ್ಟು ಹೇರು ಅಷ್ಟೇ ನಿಂಗೇನು ಹೇಳು ತಲೆಗೆ ಹಾಕೋಲ್ಲ, ಏನಾರ ಮಾಡ್ಕೋವ, ನಿನಗಿಷ್ಟ ಬಂದಂಗೆ ಮಾಡು. ಹ್ಞೂ ಹೆಂಗೋ ನೀನು ಚಲೋ ಇದ್ರಷ್ಟೇ ಸಾಕು ನನ್ನ ಮೊಮ್ಮಗಳ. ಯಾಕಂದ್ರೆ ನಾ ಇನ್ನೆಷ್ಟು ದಿನ ಇರಾಕಿ, ವಯಸ್ಸಾದ ಜೀವ ಇಂದು ಹೊಕ್ಕತ್ತ ನಾಳೆ ಹೊಕ್ಕತ್ತ ಅನ್ನೋಂಗ. ಆದ್ರೆ ನೀನು ಬದುಕು ಬಾಳ್ಬೇಕಾದಕ್ಕೆವ್ವ, ಅದಕ್ಕೆ ನೋಡಿ ಮಾಡಿ ಜೀವನ ಮಾಡು ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಸರಿ, ನೀನು ಕುಂದ್ರು, ನಾನು ಅಡುಗೆ ಮಾಡ್ತೀನಿ. ಅಕ್ಕ, ಆಕೆ ಅಡುಗೆ ಮಾಡೋದಿಲ್ಲನ? ಮಾಡ್ತಾಳವ, ಖಾರ ಇರಲ್ಲ, ಸಕ್ಕರೆ ಇರಲ್ಲ, ಏನೂ ಇರಲ್ಲ. ಅದಕ್ಕೆ ಎಲ್ಲ ಸಪ್ಪೆ ಸಪ್ಪೆ ಮಾಡ್ತಾಳ. ಆಕಿಗೆ ಮೊದಲೆಲ್ಲ ಚಲೋ ಮಾಡ್ತಿದ್ಲಂತ ಹುಚ್ಚತ್ತಂಗೆ ನಂಗೆ ಮಾಡ್ತಾಳ. ನಾನೇ ಮಾಡ್ತೀನಿ. ಏನು ಮಕ್ಕಳು ಹಸ್ತಿರ್ತಾರ, ಅಲ್ಲೇ ಆಟ ಆಡಕ್ಕೆ ಹೋಗಿದಾರ ಏನೋ, ನಾನೇ ಮಾಡ್ತೀನಿ. ಅಲ್ಲ, ಯಾರ್ದು ಮಕ್ಕಳಿಗೆ ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಇದ್ದಾಳಲ್ಲ ಆಕಿ. ಇಲ್ಲಿ ಏನೋ ಹಕ್ಕಿಕತ್ ಐತಿ, ಈಕಿ ಏನೋ ನನ್ನಿಂದ ಮುಚ್ಚಿಡತ್ತಾಳ. ಮಕಕ್ಕೆ ಮಕ ಕೊಟ್ಟು ನೆಟ್ಟಗೆ ಮಾತಾಡವಾಳ, ಏನೋ ಐತಿ ಮರ್ಮ.